ಅನಿಸ್ತು ಸಿನಿಮಾ ನಿಮಗೆ?
ಫಿಲಮ್ ಚೆನ್ನಾಗಿದೆ. ಒಂದು ಡಾಕ್ಟ್ರು ಸೊ ಹಳ್ಳಿಗೆ ಬಂದು ಸೇವೆ ಮಾಡಬೇಕು ಅಂತ ಬಂದಾಗ ಯಾವ ಥರದ ಅನಾಹುತಗಳಾಗುತ್ತೆ, ಯಾವ ಥರ ಅವನು ಪಾಪ ಸಕ್ಸಸ್ ಆಗಲಿಲ್ಲ ಅವನ ವೆಂಚರಲ್ಲಿ ಅಂತ ಅಂತ ಅನ್ನೋದು ಒಂದು ಮೆಸೇಜ್ ಇದೆ ಅಷ್ಟೇ.
ಸರ್, ಯಾರು ನೋಡಬೇಕು ಸಿನಿಮಾನ ಅಂತ ಇದನ್ನು?
ನನಗನ್ಸುತ್ತೆ. ಹಾಂ,
ಅಂದ್ರೆ ಯಾರಿಗೆ ಅನ್ವಯಿಸುತ್ತೆ ಸಿನಿಮಾ, ಯಾರು ನೋಡಬೇಕು?
ಯಾರಿಗೆ ಅಂತಂದ್ರೆ ಸೇವೆ, ಹಳ್ಳಿಗೆ ಬಂದು ಸೇವೆ ಮಾಡುವಂಥ ಡಾಕ್ಟ್ರುಗಳಿಗೆ ಇದು ಅನ್ವಯ ಆಗುತ್ತೆ.
Okay sir, thank you.
ಹಳ್ಳಿಗಳ ವಾತಾವರಣದಲ್ಲಿ ಏನೇನು ನಡೆಯುತ್ತೆ ಅನ್ನೋ ಬಗ್ಗೆ ಕಾನ್ಸೆಪ್ಟು ಮಾಡಿರೋದು. ಅದು ರಿಯಲ್ ಸ್ಟೋರಿನ ಅದು ತಲುಪುತ್ತೆ ಆ್ಯಕ್ಚುಲಾಗಿ.
ಹ್ಞೂ
ಈಗ ಹಳ್ಳಿಗಳ ವಾತಾವರಣದಲ್ಲಿ ಡಾಕ್ಟ್ರಿಗೂ ಮತ್ತು ಅಲ್ಲಿ ಲೋಕಲ್ನಲ್ಲಿರೋ ಪೀಪಲ್ಸ್ಗೂ ನಡೆಯುವಂಥ ಘಟನೆಗಳನ್ನು ಆಧಾರವಾಗಿ ಇಟ್ಕೊಂಡು ಮಾಡಿರೋವಂಥದ್ದು ಕಾನ್ಸೆಪ್ಟ್ ಚೆನ್ನಾಗಿದೆ. ಅದು ರಿಯಲ್ ಸ್ಟೋರಿಗೆ ಈ ನಾವು ಎಲ್ಲೆಲ್ಲಿ ಇವಾಗ ಪತ್ರಿಕೆಯಲ್ಲಿ, ಟಿ ವಿಗಳಲ್ಲಿ ನೋಡ್ತಾ ಇದ್ವಿ, ಅದೇ ಕಾನ್ಸೆಪ್ಟನ್ನು ಅಲ್ಲಿ ಇನ್ಸೆಟ್ ಮಾಡಿದ್ದಾರೆ. ಚೆನ್ನಾಗಿದೆ, ನೋಡ್ಬೋದು, ಎಲ್ಲರೂ ನೋಡುವಂಥ ಫಿಲ್ಮು ಚೆನ್ನಾಗಿದೆ.
thank you.
ನನ್ನ ಹೆಸರು ಎಚ್ ಆರ್ ಮಂಜುಳಮ್ಮ ಅಂತೇಳಿ. ಈ ಸಿನಿಮಾ ಒಳ್ಳೆ ಗ್ರಾಮೀಣ ಶೈಲಿನಲ್ಲಿ ಚೆನ್ನಾಗಿ ಮೂಡಿ ಬಂದಿದೆ. ತಿಪ್ಪಾರಳ್ಳಿ ತಿಮ್ಮಣ್ಣ ಡಾಕ್ಟ್ರು ಅಂತ ಹುಡುಗ ಹೀರೋನು ಚೆನ್ನಾಗಿ ಮಾಡಿದ್ದಾನೆ. ಮತ್ತು ಕತೆ, ಚಿತ್ರಕಥೆ ಎಲ್ಲ ಮೋಹನ್ ಸರ್ ಚೆನ್ನಾಗಿ ಅಳವಡಿಸಿದ್ದಾರೆ. ತುಂಬ ಚೆನ್ನಾಗಿ ಕತೆ ಎಣೆದಿದ್ದಾರೆ. ಸಾಂಗು ಕೂಡ ಚೆನ್ನಾಗಿದೆ. ಎಲ್ಲರೂ ಚಿತ್ರಮಂದಿರದಲ್ಲೇ ಬಂದು ಚಿತ್ರ ನೋಡಿ ಅಂತ ಹಾರೈಸ್ತೀನಿ. ನಮಸ್ಕಾರ.
ಸಿನಿಮಾ ತುಂಬ ಚೆನ್ನಾಗಿದೆ. ಡೈರೆಕ್ಟ್ರು ಮೋಹನ್ ಕುಮಾರ್ ಅಂತ ಅವ್ರು ತುಂಬ ಒಳ್ಳೆಯ ಡೈರೆಕ್ಟ್ರು. ಅವ್ರು ನಮ್ಮ ಗುರುಗಳು ಆಗಬೇಕು. ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಡೈಲಾಗ್ ಆಗಿರ್ಬೋದು, ಒಳ್ಳೆ ಸೀನ್ಗಳಾಗಿರ್ಬೋದು, ಕಾಮಿಡಿ ಇರ್ಬೋದು, ತುಂಬ ಚೆನ್ನಾಗಿದೆ. ಒಳ್ಳೇದಾಗಲಿ, ಆಲ್ the best ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ. Thank you.
Sir, ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಮೇಡಮ್. ಹಳ್ಳಿ ಬಗ್ಗೆ ತುಂಬ ಸೂಪರಾಗಿ ಮಾಡಿದ್ದಾರೆ. ಇನ್ನು ಮುಂದೆ ಪೈಸೆ ಕೊಟ್ಟು ಬೆಳೀಲಿ ಅಂತೇಳಿ ನಾವು.
ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಈ ಇದು ಟೀಮ್ ನಮ್ಮದೇ ಇದು. ನಾನು ತುಳಸಿಪ್ರಿಯ ಅಂತ. ನಾವು ನಾನು ನಾನು ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ನಿರ್ದೇಶಕರು ಭಾಳ ಅಚ್ಚುಕಟ್ಟಾಗಿ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನಾವು ಮೋಹನ್ ಕುಮಾರ್ ನಿರ್ದೇಶಕರು ಭಾಳ ಹಳೆಯ ಕಾಲದ ಫ್ರೆಂಡ್ ನಾವು. ಇದು ನಮ್ಮದೇ ಟೀಮು. ಸೊ ಹಾಗಾಗಿ ಭಾಳ ಒಳ್ಳೆಯ ರೀತಿಯಲ್ಲಿ ಎಲ್ಲ ಕಲಾವಿದರು ಚೆನ್ನಾಗಿ ಅಭಿನಯಿಸಿದ್ದಾರೆ. ಅದರ ಖುಷಿ ಆಯಿತು. ಮತ್ತು ಇಂಥ ಚಿತ್ರಗಳು ಬರಬೇಕು, ಈ ಥರದ ಒಂದು ಸಂದೇಶವನ್ನು ಸಾರುವಂಥ ಚಿತ್ರಗಳು ಬರಬೇಕು. ಇದಕ್ಕೆಲ್ಲ ಪ್ರೇಕ್ಷಕರು ಸಹಕಾರ ಅಗತ್ಯ. ನನ್ನ
ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಬಂದಿದೆ. ಆದರೆ ಹೀರೋಯಿನ್ ಸಾಯಿಸೋ ಮಟ್ಟಕ್ಕೆ ಆ ವಿಲನ್ಗಳು ಹೋಗ್ಬಾರ್ದಾಗಿತ್ತು. ಮತ್ತೆ ಕೆಟ್ಟತನ ಎಲ್ಲಿರುತ್ತೋ ಅದನ್ನ ಒಂದೊಂದು ಹೆಣ್ಮಕ್ಳನ್ನು ನಾವು ಹಿಂಗೆ ಸಾಯಿಸ್ಕೊಳ್ತಾ ಹೋದರೆ ಹೇಗೆ?
ಪ್ರಪಂಚದಲ್ಲಿ ಹೆಣ್ಮಕ್ಳು ಬದುಕೋದಾದ್ರೂ ಹೇಗೆ, ಅದನ್ನ ತುಂಬ ಚೆನ್ನಾಗಿ ಮೋಹನ್ ಸರ್ ಅವರು ತೋರಿಸ್ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಓವರ್ ಆಲ್ ಹೀರೋ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಹೀರೋಯಿನು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಈ ಥರ ಸಿನಿಮಾಗಳು ಬರಬೇಕು. ಮತ್ತು ಮೇಕಪ್ ಇಲ್ದೇ ಇಷ್ಟು ಚೆನ್ನಾಗಿ ಸಿನಿಮಾ ತುಂಬ ಚೆನ್ನಾಗಿ ಕಾಣಿಸ್ ನೋಡೋಕ್ಕೆ ಥಿಯೇಟ್ರಲ್ಲೇ ಒಂದು ತುಂಬ ಖುಷಿ ಅನಿಸ್ತಾ ಇದೆ ನನಗೆ. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. Thank you.
ಚೆನ್ನಾಗಿದೆ ಸರ್, ಹಾಂ ಸೂಪರ್ ಚೆನ್ನಾಗಿದೆ, ಸೂಪರ್ ಆಗಿದೆ ಫಿಲ್ಮ್, ಚೆನ್ನಾಗಿದೆ ನೋಡಕ್ಕೆ.
ಚೆನ್ನಾಗಿದೆ ಮ್ಯಾಮ್, ಸೂಪರ್ ಮೂವಿ.
ಚೆನ್ನಾಗಿದೆ, ಫ್ಯಾಮಿಲಿ ಬಂದು ನೋಡ್ಬೋದು.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ಮೂವಿ ನೋಡ್ಕೊಂಡು ಹೋಗಿ.
ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ.
ಚೆನ್ನಾಗಿದೆ.
ಓಕೆ, ನಮ್ದೇನು ಇದರಲ್ಲಿ ನಾವು ವಿಲನ್ ವಿಲನ್ ಪಾರ್ಟ್ ಮಾಡಿದ್ದೀನಿ. ಏನೋ ಎಕ್ಸ್ಪೀರಿಯನ್ಸು ಏನೋ ಇದೇ ಫಸ್ಟ್ ಟೈಮ್ ಮಾಡಿದ್ದು. ಏನೋ ಜನರು ನೋಡ್ತಾ ಇದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಏನೋ ನನ್ನ ಕೈಲಾಶ್ ಇದೇ ಇದೇ ಫಸ್ಟ್ ಮೊಟ್ಟ ಮೊದಲಾಗಿ ಬಣ್ಣ ಹಚ್ಚಿ ತೆರೆಗೆ ಬಂದಿರೋದು. ನಾನು ವಿಲನ್ ಪಾರ್ಟು ಇದೇ ಫಸ್ಟ್ ಟೈಮ್ ಮಾಡಿರೋದು. ಏನೋ ನಮ್ಮ ಕೈಲಷ್ಟು ನಾನು ಮಾಡಿದ್ದೀನಿ. ಮುಂದೆ ಜನಸಂಖ್ಯೆ ಏನಂತ ಹೇಳ್ತಾರೆ. Thank you. Okay, film ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ ಖುಷಿ ಪಡಿ.
ಮಾತ್ರ ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿತ್ತು ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಸಪೋರ್ಟ್ ಮಾಡಿ.
ಮೋಹನ್ ಸರ್ ಅವರು ಅದ್ಭುತ ಕಲೆಗಳನ್ನ ಹೊರ ತೆರೆ ಮೇಲೆ ಕಂಡಿದ್ದಾರೆ. ಚೆನ್ನಾಗಿದೆ ಮೂವಿ, ಎಲ್ಲರೂ ಕುತ್ಕೊಂಡು ನೋಡ್ಬೋದು.
ತುಂಬಾ ಸರಳವಾದ ಸುಂದರವಾದ ಚಿತ್ರ. ಆದಷ್ಟು ಹೊಸ ಯುವಕರಿಗೆ ಹೊಸ ಪ್ರತಿಗೆ ಅವಕಾಶ ಕೊಟ್ಟಿದ್ದಾರೆ. ಅಂತ್ಯ ಮತ್ತು ಒಂದು ಅನಿರೀಕ್ಷಿತವಾದ ಅಂತ್ಯ ಇದೆ. ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಕಲಾವಿದರು ಸಹ ಸಹಜವಾಗಿ ಅಭಿನಯಿಸಿದ್ದಾರೆ. ಚಿತ್ರತಂಡಕ್ಕೆ ಶುಭಾಶಯಗಳು.
ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ,
ಚೆನ್ನಾಗಿದೆ.
ನಾವು ಮಾಡಿದ್ದು ಒಂದು ರೋಚಕ ಕಥೆ ಅಂದರೆ ಒಂದು ಇಪ್ಪತ್ತೈದು ವರ್ಷದಿಂದ ಇವ್ರು ನನಗೆ ಪರಿಚಯ ಆಗಿದ್ದರು ಸರ್ ನಿರ್ದೇಶಕರು. ಅಲ್ಲಿ ಅವ್ರು ಸಿನಿಮಾ ಮುಂದೆ ಚಿಕ್ಕದಾಗಿ ಚೊಕ್ಕದಾಗಿ ಅಚ್ಚುಕಟ್ಟಾಗಿ ಒಂದು ಸಿನಿಮಾ ಮಾಡ್ಬೇಕಂತ ಮಾತಾಡ್ಕೊಂಡಿದ್ವಿ. ಅದೇ ರೀತಿ ಈಗ ಚಿಕ್ಕದಾಗಿ ಚೊಕ್ಕದಾಗಿ ನಮ್ಮ ಅನುಕೂ ಅನುಕೂಲಕ್ಕೆ ತಕ್ಕಂಗೆ ಸಿನಿಮಾ ಮಾಡಿದ್ದೀವಿ. ಎಲ್ಲ ನಾವು ಫಸ್ಟ್ ಪಿಕ್ಚರ್ ಇದು. ಸೊ ಮಾಡಿದ್ದೀನಿ. ಇದರಲ್ಲಿ ಮೂರು ಸಾಂಗ್ ಇದೆ. ಮೂರು ಒಂದು ಸಾಂಗು ಇವ್ರು ಗೋಪಿ ಕಲಾಕಾರ ಮ್ಯೂಸಿಕ್ ಮಾಡಿದ್ದು, ರಾಜೇಶ್ ಕೃಷ್ಣನ್ ಸರ್ ಒಂದು ಹಾಡಿರೋದು, ಒಂದು ಐಟಮ್ ಸಾಂಗ್ ಇದೆ. ಮೂರು ಸಾಂಗ್ ಇದೆ. ಆಮೇಲೆ ಇನ್ನೆಲ್ಲ ಶೂಟಿಂಗ್ ಎಲ್ಲ ನಾವು ಮೈಸೂರು ರೋಡು, ಹಂದಲಗೆರೆ, ರಾಮನಗರ ಅಲ್ಲೆಲ್ಲ ಶೂಟಿಂಗ್ ಮಾಡಿದ್ದೀವಿ. ಈ ಸಿನಿಮಾ ಪ್ಲ್ಯಾನ್ ಮಾಡಿದ್ದು ಸುಮಾರು ವರ್ಷದ ಹಿಂದೆ, ಇವತ್ತು ಅದನ್ನು ಮಾಡಿದ್ದೀವಿ ಸರ್.
ಏನ್ ಬೇಸಿಸ್ ಸಿನಿಮಾ ಸರ್, ಯಾವ ತರ ಏನ್ ಅನ್ಸುತ್ತೆ?
ಅಂದರೆ ಈಗ ಒಂದೇನು ಮೆಸೇಜ್ ಕೊಟ್ಟಿದ್ದೀವಿ ಅಂದರೆ, ಸರ್ಕಾರಿ ಆಸ್ಪತ್ರೆ ಬೇಸಿಕಲಿ ಸರ್ಕಾರಿ ಆಸ್ಪತ್ರೆನ ಜನ ಏನು ತಾತ್ಸಾರ ಮಾಡ್ತಾರಲ್ಲ, ಸೊ ಅದೊಂದು ಮೆಸೇಜ್ ಕೊಟ್ಟಿದ್ದೀವಿ. ಆಮೇಲೆ ಒಂದು ಲವ್ ಸ್ಟೋರಿ ಇಲ್ಲ, ಒಂದು ನವರಸ ಪ್ರಧಾನ ಚಿತ್ರ ಅಂತ ಹೇಳ್ಬೋದು ಇದನ್ನು, ಈ ಸಿನಿಮಾ. ಆ ಥರ ಒಂದು ಪ್ಲ್ಯಾನ್ ಮಾಡಿ ಮಾಡಿದ್ದೀವಿ ಸರ್. ನೋಡಿ, ಇದನ್ನು ಕನ್ನಡ ಚಿತ್ರ ಚಿತ್ರರಂಗನ ಬೆಳೆಸಿ, ನಾವು ಹೊಸಬ್ರಿದ್ದೀವಿ, ನಮ್ಮನ್ನು ಬೆಳೆಸಿ ಅಂತ ನಿಮ್ಮೆಲ್ಲ ಎಲ್ಲ ನಿಮ್ಮ ಪ್ರಕಾರ ನಿಮ್ಮ ಮುಖಾಂತರ ಎಲ್ಲ ಜನತೆಗೆ, ಕನ್ನಡ ಕನ್ನಡ ಚಿತ್ರ ಕಲಾಭಿಮಾನಿಗಳಿಗೆ, ಕನ್ನಡ ಚಿತ್ರ ರಸಿಕರಿಗೆ ಕೇಳೋದು ನಾನು ಒಂದೇ, ನಿಮ್ಮಿಂದ ನಾವು ಬೆಳಿಬೇಕು, ನೀವು ನಮ್ಮನ್ನು ಬೆಳೆಸಬೇಕು. ಮಾಧ್ಯಮ ಮಿತ್ರರು ನಿಮ್ಮ ನಿಮ್ಮ ಸಹಕಾರನೂ ನಮಗೆ ಬೇಕು ಅಂತ ಕೇಳ್ಕೊತೀನಿ.
Thank
ನಾನು ಕಷ್ಟಪಟ್ಟು ಭಾಳ ಶಾರ್ಟ್ ಪೀರಿಯಡ್ನಲ್ಲಿ ಈ ಪಿಕ್ಚರ್ನ ಮಾಡಿ ಮುಗಿಸಿದ್ದೀನಿ. ಕಾರಣ ತುಂಬ ಅನಿವಾರ್ಯವಾಗಿ ಕಲಾವಿದರು ಕೈ ಕೊಡೋದು, ಇಂಥವೆಲ್ಲ ಕಷ್ಟಗಳನ್ನ ಅನುಭವಿಸ್ಕೊಂಡು, ಲೊಕೇಶನ್ ಪ್ರಾಬ್ಲಮ್ಮು, ಇದರ ಎಲ್ಲದ್ರ ಕಡೆಯಿಂದನೂ ಹೋರಾಡಿಕೊಂಡು ಕಥಾವಸ್ತುವನ್ನು ಜನಗಳ ಮುಂದೆ ತರಬೇಕು ಅಂತ ಮಾಡಿದ್ದೀನಿ. ಅನೇಕ ವಿಷಯಗಳನ್ನ ಬಿಡಲೂಬೇಕಾಯ್ತು ಕಥೆಯಲ್ಲಿ. ಬಿಡಲಿಲ್ಲ ಅಂದರೆ ಅಲ್ಲಿ ಕಲಾವಿದರದ್ದು ಕೊರತೆ ಇತ್ತು. ಆದರೂ ಕೂಡ ಒದ್ದಾಡಿ ಹೊಸ ಆರ್ಟಿಸ್ಟ್ಗಳ್ನ ಹಾಕ್ಕೊಂಡು ಹೊಸ ಕಲಾವಿದರ ಹತ್ರ ಒಳ್ಳೆಯ ವಿಷಯವನ್ನು ತರಬೇಕು ಅಂತ ಹೋರಾಡಿ ಮಾಡಿದ್ದೀನಿ. ಅನೇಕ ತೊಂದರೆಗಳನ್ನು ಸಫರ್ ಮಾಡಿ ಕೊನೆಗೂ ಈ ಪಿಕ್ಚರ್ನ ಮುಗಿಸಿ ನಮ್ಮ ಪ್ರೊಡ್ಯೂಸರ್ ಸಹಾಯದಿಂದ, ಅಂದರೆ ಹೀರೋ ಪ್ರೊಡ್ಯೂಸರು ಗಿರೀಶ್ ಪ್ರಕಾಶ್ ಬಸ್ಮಿಯವರ ಒಂದು ಸಹಕಾರದಿಂದ ಈ ಪಿಕ್ಚರ್ನ ಇವತ್ತು ತೆರೆ ಮೇಲೆ ತಂದಿದ್ದೀನಿ. ಪ್ರೇಕ್ಷಕರು ಇದನ್ನು ಹರಸಿ ಕಾಪಾಡಬೇಕು, ಕಲೆಯನ್ನು ಬೆಳೆಸಬೇಕು, ಮತ್ತು ಹೊಸಬರನ್ನು ಪ್ರೋತ್ಸಾಹಿಸಬೇಕು ಅಂತ ಪ್ರೇಕ್ಷಕರಲ್ಲಿ ಮತ್ತು ಅನೇಕ ಕಲಾ ರಸಿಕರಲ್ಲಿ ಬೇಡ್ಕೊಳ್ತೀನಿ. ಇಷ್ಟೇ ನಾನು ಹೇಳಬೇಕಾಗಿದ್ದ ವಿಷಯ.
ಸರ್, ಈ ಕತೆ ಮಾಡೋಕ್ಕೆ ಏನು ಸ್ಫೂರ್ತಿ ನಿಮಗೆ?
ಕತೆ ಮಾಡೋದಕ್ಕೆ ಮುಖ್ಯ ಸ್ಫೂರ್ತಿ ಏನು ಅಂದರೆ, ನಾನು ಒಂದು ಸಾರಿ ತಿರುಪತಿಗೆ ಹೋಗಿ ಬರ್ತಾಯಿದ್ದೆ. ಆವಾಗ ಟಿ ಟಿ ಡಿ ಅಂತ ಒಂದು ಕಡೆ ಎಲ್ಲೋ ನಾನು ಬೋರ್ಡು ನೋಡಿದ್ದೆ. ಟಿ ಟಿ ಡಿ ಅಂದರೆ ನಾನು ಯೋಚನೆ ಮಾಡಿದೆ, ತಿರುಪತಿ ತಿರುಮಲ ದೇವಸ್ಥಾನ, ಇದ್ರ ಮೇಲೆ ಒಂದು ಹೆಸರಿನಲ್ಲಿ ಒಂದು ಪಿಕ್ಚರ್ ಕತೆ ಬರೆದ್ರೆ ಏನಾರು ಒಂದು ಆಗ್ಬೋದಾ, ಸಿನಿಮಾ ಸಕ್ಸಸ್ ಆಗ್ಬೋದಾ, ದೈವ ಬಲನೂ ಇರುತ್ತಲ್ವಾ ಅಂದ್ಕೊಂಡು ಅದೇ ಪ್ರೇರಣೆಯಲ್ಲಿ ಒಂದು ಲವ್ ಸ್ಟೋರಿನ ಹೆಣೆಯೋಣ ಅಂತ ಅರ್ಜೆಂಟ್ ಅರ್ಜೆಂಟ್ನಲ್ಲಿ ಒಂದು ಕತೆ ಮಾಡಿದ್ದೀನಿ. ಇನ್ನೂ ಬಹಳ ಹಾಸ್ಯಗಳಿತ್ತು ಇದರಲ್ಲಿ, ಆದರೆ ಹಾಸ್ಯ ಕಲಾವಿದರ ಕೊರತೆ ಇತ್ತು ನನಗೆ. ಹಾಸ್ಯ ಕಲಾವಿದರನ್ನ ಹಿಡಿಯೋದೇ ಕಷ್ಟ ಇತ್ತು. ಮುಖ್ಯವಾಗಿ ಹೇಳಬೇಕು ಅಂದರೆ ಇಲ್ಲಿ ಫೈನಾನ್ಸ್ ತೊಂದರೆ, ಹಣವೇ ಇಲ್ಲ ನಮ್ಮ ಹತ್ರ. ಕಷ್ಟ ಕಷ್ಟಪಟ್ಟು ಏನೇನೋ ಹೊಂಚ್ಕೊಂಡು ಬಂದು ದುಡ್ಡು ನಾವು ಶೂಟಿಂಗ್ ಮಾಡಬೇಕಾಯ್ತು. ದೊಡ್ಡ ಕಲಾವಿದರಿಗೆ ಸಂಬಳ ಕೊಡೋಷ್ಟು ನಮ್ಮ ಹತ್ರ ಏನೂ ಇರಲಿಲ್ಲ. ಹಾಗೂ ಈ ಚಿತ್ರವನ್ನು ಜನಗಳು ಮೆಚ್ತಾರೆ ಅಂದ್ಕೊಂಡು ನಾನು ಇದನ್ನು ತಯಾರು ಮಾಡಿದ್ದೀನಿ. ಹಾಸ್ಯ, ನವರಸ ಪ್ರಧಾನ ಸಾಹಿತ್ಯ ಮತ್ತು ಒಳ್ಳೆಯ ಒಂದು ಹಾಡು, ಇದರಿಂದ ಜನಗಳಿಗೆ ಮನೋರಂಜನೆ ಸಿಗ್ಬೋದು ಅಂತ ಮಾಡಿದ್ದೀನಿ.
Okay, thank you sir.